ಮದ್ದೂರು ತಾಲೂಕು ಬೆಳ್ಳಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಖಿಲ ಕರ್ನಾಟಕ ಉಮಾಪತಿ ಶ್ರೀನಿವಾಸಗೌಡ ಅಭಿಮಾನಿಗಳ ವತಿಯಿಂದ ಮಕ್ಕಳಿಗೆ ನೋಟ್ಬುಕ್, ಪೆನ್ಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಉಮಾಪತಿ ಶ್ರೀನಿವಾಸಗೌಡ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷ ಮಣಿಗೆರೆ ರಾಮಚಂದ್ರೇಗೌಡ ಅವರು ಮಾತನಾಡಿ, ಕನ್ನಡ ಚಲನಚಿತ್ರದ ನಿರ್ಮಾಪಕ ಹಾಗೂ ಸಮಾಜ ಸೇವಕರಾದ ಉಮಾಪತಿ ಶ್ರೀನಿವಾಸ್ ಗೌಡರವರು ತಾವು ಎಷ್ಟೇ ದೊಡ್ಡ ಮಟ್ಟದಲ್ಲಿದ್ದರೂ ಸಹ ಸಾಮಾನ್ಯರಾಗಿಯೇ ಇದ್ದು ತಮ್ಮ ಜೀವನದ ಜೊತೆಗೆ ಸಮಾಜ ಸೇವೆಯಲ್ಲೂ ಮುಂಚೂಣಿಯಲ್ಲಿದ್ದಾರೆ. ಅವರ ಅಭಿಮಾನಕ್ಕಾಗಿ ನಾವು ಅವರ ಹೆಸರಿನಲ್ಲಿ ಸಂಘ ಸಂಸ್ಥೆಗಳನ್ನು ಕಟ್ಟಿ ಬಡ ವಿದ್ಯಾರ್ಥಿಗಳಿಗೆ ಹಾಗೂ ನೊಂದವರಿಗೆ ನೆರವಾಗುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಸಂಘ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡುತ್ತದೆ ಎಂದರು. ಇನ್ನು ಈ ವೇಳೆ ಅಖಿಲ ಕರ್ನಾಟಕ ಉಮಾಪತಿ ಶ್ರೀನಿವಾಸಗೌಡ ಅಭಿಮಾನಿಗಳ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಳವಳ್ಳಿ ನಿರಂಜನ್ ಗೌಡ, ಉಪಾಧ್ಯಕ್ಷ ಇಟ್ನಳ್ಳಿ ಕೊಪ್ಪಲು ಚೇತನ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿನಯ್, ರವಿಚಂದ್ರ, ರಾಘವೇಂದ್ರ, ವೆಂಕಟೇಶ್, ಆಸರೆ ಸೇವಾ ಟ್ರಸ್ಟ್ ರಘು, ಚಾಕನಹಳ್ಳಿ ಶಿವರಾಜು, ಒಂಬೇಗೌಡನ ದೊಡ್ಡಿ ನಾಗರಾಜು, ಆರ್ ಕೆ ಶಿವಮಾಧು, ರಂಜಿತ್, ಗುಡಿಗೆರೆ ಕಾಂತರಾಜು ಸೇರಿದಂತೆ ಹಲವರಿದ್ದರು.
ಚಿತ್ರ ನಿರ್ಮಾಪಕರು ಆದಂಥ ಉಮಾಪತಿ ಅಖಿಲ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯ ಉಮಾಪತಿ ಸಂಘದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಉಮಾಪತಿಯವರು ತನ್ನ ಮನೆಗೆ ಮಗನಾಗದೆ ಇಡೀ ಸಮಾಜಕ್ಕೆ ಮಗನಾಗಿ ಸಮಾಜ ಸೇವೆಯನ್ನು ಕರ್ನಾಟಕದ ಆದ್ಯಂತ ಎಲ್ಲ ಮಾಡ್ತಾ ಇದ್ದಾರೆ. ಅದನ್ನು ಅವರ ಅಭಿಮಾನಿಗಳಾದಂಥ ತಾವು ನಾವು ಅವರ ಒಂದು ಅಭಿಮಾನಿ ಬಳಗದ ಹೆಸರಿನಲ್ಲಿ ಒಂದು ಈ ಶಾಲೆಗೆ ಪುಸ್ತಕಗಳನ್ನು ಮತ್ತು ಪೆನ್ನುಗಳನ್ನು ಕೊಡೋದ್ರ ಮುಖಾಂತರ ಒಂದು ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೀವಿ. ಉಮಾಪತಿಯವರು ಒಬ್ಬ ಸರಳ ಸಜ್ಜನಿಕೆಯ ಪಾತ್ರರಾಗಿರ್ತಕ್ಕಂಥವ್ರು. ಅವ್ರಿಗೆ ಅವ್ರ ಕುಟುಂಬಕ್ಕೆ ದೇವರು ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಈ ರಾಜ್ಯಕ್ಕೆ ಅವರ ಕೊಡುಗೆ ಅಪಾರವಾಗಿ ಸಲ್ಲಿಸಲಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೀನಿ.